ನಮಸ್ಕಾರ ಪ್ರೇಕ್ಷಕರೇ, ಟಿ ನೈನ್ ನ್ಯೂಸ್ಗೆ ಸ್ವಾಗತ. ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಹಿರೇಹೊನ್ನಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘದಿಂದ ಹಾಗೂ ಧಾರವಾಡ ಪರಿಸರ ಪ್ರೇಮ ತಂಡದ ವತಿಯಿಂದ ಸಾಲುಮರದ ತಿಮ್ಮಕ್ಕ ಹೆಸರಿನಲ್ಲಿ ಸಸಿ ನೆಟ್ಟು ಶ್ರದ್ಧಾಂಜಲಿ ಅರ್ಪಿಸಿದರು. ನಂತರ ಗ್ರಾಮ ಪಂಚಾಯತ್ ಗ್ರಂಥಾಲಯ, ಮಾಹಿತಿ ಕೇಂದ್ರ ಹಾಗೂ ಅಂಗನವಾಡಿಗೆ ಬಣ್ಣ ದರ್ಪಣ ಮಾಡುವುದರ ಮೂಲಕ ಚಾಲನೆಯನ್ನು ನೀಡಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಧಾರವಾಡ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಯಾದ ಮಲ್ಲಿಕಾರ್ಜುನ್ ತೊದಲಬಾವಿ ಅವರಿಗೆ ಪಿಡಿಒ ವಿಜಯಲಕ್ಷ್ಮಿ, ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿ, ಅಧ್ಯಕ್ಷರು, ಉಪಾಧ್ಯಕ್ಷರು ಸನ್ಮಾನಿಸಿದರು. ನಂತರ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘ ಹಾಗೂ ಧಾರವಾಡ ಪರಿಸರ ಪ್ರೇಮ ತಂಡದವರನ್ನು ಪಿಡಿಒ, ಕಾರ್ಯದರ್ಶಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಉಪ ಕಾರ್ಯದರ್ಶಿಗಳು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಸುವರ್ಣ ಚೀಟಿನ್, ಪರ್ವೀನ್ ಬುಳ್ಳನವರ್, ವೀರೇಶ್ ಹಿರೇಮಠ್, ಎಲ್ I Lakkammanavar, Basavaraj Badiger, Basavaraj, Kasturi, Padmavati ಹಾಗೂ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ಉಚ್ಚರಿಸುವಂತಹ ಹೆಸರಾಗಿ ತಮ್ಮ ಜೀವನವನ್ನ ಒಂದು ವೃಕ್ಷಾರಾಧನೆಯಾಗಿ ಮಾಡಿಕೊಂಡಂತಹ ಸಾಲು ಮರದ ತಿಮ್ಮಕ್ಕನವರು ತಮಗೆ ಮಕ್ಕಳಿಲ್ಲದಿದ್ದರೂ ಕೂಡ ಸಾವಿರಾರು ಮರಗಳನ್ನು ತಮ್ಮ ಮಕ್ಕಳಂತೆ ಪೋಷಿಸಿ ಮಕ್ಕಳ ದಿನಾಚರಣೆಯೆಂದೇ ನಮ್ಮನ್ನಗಲಿದರು. ಅವರಿಗೆ ನಮ್ಮ ಜಿಲ್ಲಾ ನಮ್ಮ ಪರಿಸರ ಪ್ರೇಮ ತಂಡದಿಂದ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರರ ಸಂಘ ಜಿಲ್ಲಾ ಘಟಕ ಧಾರವಾಡದಿಂದ ಸಸಿ ನೆಡುವ ಮೂಲಕ ನಾವು ಅವರಿಗೆ ಕೋಟಿ ನಮನಗಳನ್ನ ಸಲ್ಲಿಸೋಣ ಅಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ನಾವು ಸಸಿ ನೆಡುವುದರ ಮೂಲಕ ಪ್ರಾರಂಭಿಸೋಣ.
ಆ ಗಿಡಕ್ಕೆ ಗಿಡ ಮೇಲೆ ಬೀಳಂಗ ಹಾಕ ನೀರು ಕಡೆಯಲ್ಲಿ ಹಾಕ್ಲ. ಏನಪ್ಪ, ಒಂದ್ ಎಲ್ಲಾರು ಸಗಣಿ ತೊಂಬಂದ್ ಸಗಣಿ ಹಾಕಿ.
ನಮ್ಮ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ತೊದಲಬಾಗಿ ಸರ್, ಮಾನ್ಯ ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿಗಳು ಧಾರವಾಡ ಇವರ ನೇತೃತ್ವದಲ್ಲಿ ಪರಿಸರ ಪ್ರೇಮ ತಂಡ ಹಾಗೂ ಸರ್ಕಾರಿ ಮಹಿಳೆಯರ ನೌಕರರ ಸಂಘ ಜಿಲ್ಲಾ ಘಟಕ ಧಾರವಾಡದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿನ ನಾವು ನಿ- ವಿಧಿವಶರಾದಂತಹ ಸಾಲು ಮರದ ತಿಮ್ಮಕ್ಕನವರ ಸ್ಮರಣಾರ್ಥವಾಗಿ ಒಂದು ಸಸಿ ನೆಡುವುದರ ಮೂಲಕ ಅವರ ಸ್ಮರಣಾರ್ಥ ಒಂದು ಸ್ಫೂರ್ತಿಯಾಗಿ ನಾವು ಕೂಡ ಅವರಂತೆ ಸಸಿ ನೆಟ್ಟು ಈ ಆ, ದೇಶಕ್ಕೆ, ಪರಿಸರಕ್ಕೆ ನಮ್ಮ ಕೊಡುಗೆಯನ್ನು ನೀಡೋಣ ಎಂದು ಎಲ್ಲರಿಗೂ ತಿಳಿಸುತ್ತಾ ಅವರ ಸ್ಮರಣಾರ್ಥ ಒಂದು ನಿಮಿಷದ ಮೌನಾಚರಣೆಯನ್ನ ಆಚರಿಸೋಣ.
ಕಾರ್ಯದರ್ಶಿಗಳಾದ ತೊದಲ್ಬಾಗಿ ಸರ್ ಅವರಿಗೆ ಎಲ್ಲ ಆ, ಸರ್ಕಾರಿ ನೌಕರರ ಜಿಲ್ಲಾ ಘಟಕ ಧಾರವಾಡ ಸ- ಹಾಗೂ ಎಲ್ಲ ಹಿರೇಹೊನ್ನಳ್ಳಿ ಗ್ರಾಮದ ಎಲ್ಲಾ ಗ್ರಾಮಸ್ಥರ ಪರವಾಗಿ, ಗುರು ಹಿರಿಯರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಎರಡ್ ನೂರ ಅರವತ್ತೆಂಟನೇ ಒಂದು ಪೇಂಟ್ ಹಚ್ಚುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಪ್ರತಿ ವಾರ ಆ, ಶಾಲೆ ಆವರಣವನ್ನು ಸುತ್ತಮುತ್ತ ಸ್ವಚ್ಛಗೊಳಿಸಿ, ಆ, ಒಂದು ನಮ್ಮ ಪರಿಸರ ಪ್ರೇಮ ತಂಡದಿಂದ ಒಂದು ಪೇಂಟ್ ಹಚ್ಚಿ, ಮಕ್ಕಳ ಕಲಿಕೆಗೆ ಪೂರಕವಾಗುವಂತ ಚಿತ್ರಗಳನ್ನು ಬಿಡಿಸಿ ಮತ್ತು ಹೆಣ್ಣು ಮಗುವಿನ ಹೆಸರಲ್ಲಿ ಇಪ್ಪತ್ತೈದು ಗಿಡಗಳನ್ನು ನೆಟ್ಟು, ಆ, ಪ್ರತಿಯೊಂದು ಗಿಡಗಳನ್ನ ಆ, ಒಂದೊಂದು ನಾವು ಶಿವಮೊಗ್ಗದಿಂದ ಆರಂಭಿಸಿದ್ದೀವಿ. ಇದು ಎರಡ್ ನೂರ ಅರವತ್ತೆಂಟನೇ ಕಾರ್ಯಕ್ರಮ. ಆ, ಬಹುತೇಕವಾಗಿ ನಮ್ಮೆಲ್ಲರಿಗೂ ಮಾದರಿಯಾಗಿರ್ತಕ್ಕಂಥವ್ರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕ. ಆ ಸಾಲು ಮರದ ತಿಮ್ಮಕ್ಕರ ಬಗ್ಗೆ ಜಿ ಎಸ್ ಶಿವರುದ್ರಪ್ಪನವ್ರು ಹೇಳ್ತಾರೆ, ಬಂಜೆ ಎಂಬ ಶಬ್ದದ ನಂಜು ಬಿಡಿಸಿದವಳು ಸಾಲು ಮರದ ತಿಮ್ಮಕ್ಕ. ಲಾರದಕ್ಕಾಗಿ ಅವಳು ಮಕ್ಕಳೇ ತನ್ನ ಗಿಡಗಳ ಗಿಡಗಳೇ ತನ್ನ ಮಕ್ಕಳೆಂದು ತಿಳಿದು ಆ, ರಸ- ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಸುಮಾರು ಎರಡ್ ಸಾವಿರದ ಅರವತ್ತೆಂಟು ಗಿಡಗಳನ್ನು ನೆಟ್ಟು ಅವುಗಳನ್ನು ಪೋಷಿಸಿ ದೊಡ್ಡವಾಗಿ ಮಾಡಿದ್ದಾಳೆ. ಅವಳ ಸ್ಮರಣ ಸ್ಮರಣಾರ್ಥವಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿ ಎದುರುಗಡೆ ಒಂದು ಆ, ಗಿಡವನ್ನು ಕೂಡ ನೆಟ್ಟಿದ್ದೀವಿ. ಆ, ಅವಳ ಆದರ್ಶವು ನಮ್ಗೆಲ್ಲರಿಗೂ ಮಾರ್ಗದರ್ಶನ ಆಗಲಿ ಅಂತೇಳಿ ಆಶಿಸ್ತಾ ನನ್ನ ನುಡಿಗಳಿಗೆ ವಿರಾಮ.
ವೃಕ್ಷಮಾತೆ ಪದ್ಮಶ್ರೀ ವಿಜೇತೆ ಶ್ರೀಮತಿ ಆ, ಸಾಲುಮರದ ತಿಮ್ಮಕ್ಕನವರ ಪಾದವರವಿಂದಗಳಲ್ಲಿ ಪೊರಮಟ್ಟು ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸುವ ಮೂಲಕ ಪರಿಸರ ಪ್ರೇಮ ತಂಡ ಧಾರವಾಡ, ಮಲ್ಲಿಕಾರ್ಜುನ್ ತೊದಲ್ಬಾಗಿ ಸರ್ ಅವರು ಉಪಕಾರ್ಯದರ್ಶಿಗಳು, ಆ, ಜಿಲ್ಲಾ ಪಂಚಾಯತ್ ಧಾರವಾಡ ಇವರ ಒಂದು ಸಹಯೋಗದಲ್ಲಿ ಹಾಗೂ ಸರ್ಕಾರಿ ಮಹಿಳಾ ನೌಕರರ ಸಂಘ ಜಿಲ್ಲಾ ಘಟಕ ಧಾರವಾಡ ಎರಡೂ ಜಂಟಿಯಾಗಿ ಸೇರಿಕೊಂಡು ಇವತ್ತು ನಾವು ನಾವು ಗಿಡ ನೆಡುವ ಮೂಲಕ ಒಂದು ನಮ್ಮ ಸಾಲುಮರದ ತಿಮ್ಮಕ್ಕನವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸುವುದರ ಜೊತೆಗೆ ಹಾಗೂ ಅಂಗನವಾಡಿ ಕೇಂದ್ರ ಹಿರೇಹೊನ್ನಳ್ಳಿಯಲ್ಲಿ ಆ, ನಾವು ಬಣ್ಣದರ್ಪಣೆಯ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ನಾವು ನವೆಂಬರ್ ಎಂಟು ಇದೇ ಒಂದು ನ- ಕಳೆದ ನವೆಂಬರ್ ಎಂಟರಂದು ನಮ್ಮ ನ- ಕನಕ ಜಯಂತಿಯಂದು ನಮ್ಮ ನ- ಧಾರವಾಡ ಜಿಲ್ಲಾ ಮಹಿಳಾ ನೌಕರರ ಸಂಘ ಉದ್ಘಾಟನೆಯಾಗಿತ್ತು. ಇದು ನಮ್ಮ ದ- ಧಾರವಾಡ ಮಹಿಳಾ ನೌಕರರ ಸಂಘದಿಂದ ಇದು ನಮ್ಮ ಮೊದಲನೇ ಕಾರ್ಯಕ್ರಮ. ಇದು ನಮ್ಮ ಧಾರವಾಡದ ಪರಿಸರ ಪ್ರೇಮ ತಂಡದ ಜೊತೆಗೆ ಆಗಾತೈತಿ. ನಮ್ಗೆ ಇದು ಇದು ಬಹಳ ಬಹಳವಾಗಿ ಖುಷಿ ಕೊಂಡ್ ತಂದ್ಕೊಟ್ಟೈತಿ. ಹಾಗೂ ತೊದಲಬಾಗಿ ಸರ್ ಅವರಿಗೂ ನಮ್ಮೆಲ್ಲರಿಗೂ ಮಾರ್ಗದರ್ಶಕರು ಹಾಗೂ ಅವರಿಂದ ನಾವು ಬಹಳ ಸ್ಫೂರ್ತಿಯಾಗೀವಿ. ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಧಾರವಾಡ ನ- ಜ- ಜಿಲ್ಲಾ ಮಹಿಳಾ ನೌಕರರ ಸಂಘದ ಘಟಕದ ವತಿಯಿಂದ ನಾವು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಈ ಒಂದು ಸಾಲು ಮರದ ತಿಮ್ಮಕ್ಕವರ ಒಂದು ನೆನಪಿಗಾಗಿ ಇವತ್ತ ಗಿಡ ನೆಡುವಂತ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಂತ ಯಾವತ್ತೂ ಡಿ ಎಸ್ ಸರ್ ಅವ್ರಿಗೆ ಹಾಗೂ ಪರಿಸರ ತಂಡಕ್ಕೆ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಗ್ರಾಮದ ಸಮಸ್ತ ಗುರು ಹಿರಿಯರಿಗೆ, ಎಲ್ಲರಿಗೂ, ಗ್ರಾಮ ಪಂಚಾಯತಿಯ ಸದಸ್ಯರಿಗೆ, ಅವ್ರಿವ್ರು ಅಂದ್ರೆ ಎಲ್ಲರಿಗೂ ನಾವ್ ಏನ್ ಮಾಡಂತೇವಲ್ಲ ಸಾಲು ಮರದ ತಿಮ್ಮಕ್ಕ ಪದ್ಮಶ್ರೀ ಪ್ರಶಸ್ತಿ ಹಂಗ ಕೊಟ್ಟಿಲ್ರಿ. ಅದು ಬಹಳ ಶ್ರಮ ಐತಿ. ಅವ್ರು ಸುಮಾರು ಎಂಟು ಸಾವಿರಕ್ಕೂ ಅಧಿಕ ಮರಗಳನ್ನ ನೆಟ್ಟ ಇವತ್ತು ಅವ್ರಿಗೆ ಮಕ್ಳಿಲ್ಲ ಮಕ್ಳಿಲ್ಲ ಅನ್ನೋ ಫೀಲ್. ಆ ಏನ್ ಈಗ ನಾವು ಗಿಡ ಹಚ್ಚಿ ಅದನ್ನ ಏನ್ ನೆರಳು ಕೊಡ್ತೇವಲ್ಲ, ಆ ನೆರಳು, ಶುದ್ಧವಾದಂತ ಪರಿಸರ, ಗಾಳಿ, ಇಂಥ ಎಲ್ಲಾ ವ್ಯವಸ್ಥೆ ಕ್ರಿಯೇಟ್ ಮಾಡ್ದಾರ ಆ, ಸಾಲು ಮರದ ತಿಮ್ಮಕ್ಕ ಅವರು. ಅವ್ರನ್ನ ಎಷ್ಟ್ ನೆನ್ಸಿದ್ರು ಕಡಿಮೆ. ಯಾಕಂದ್ರೆ ಇವತ್ತು.
ನಗ ನಗ.